ಹಾಯ್, ನಮಸ್ಕಾರ. ಹೆಂಗಿದ್ರಿ ಎಲ್ಲ? ಇವತ್ತು ನಾನು ನಿಮಗೆ ಅಶ್ವತ್ಥನ ಮರದ ಕತೆ ಹೇಳ್ತಾ ಇದ್ದೆ. ದಯವಿಟ್ಟು ಕಥೆನ ಸಂಪೂರ್ಣವಾಗಿ ಕೇಳಿ. ಎಂತಕ್ಕಂದ್ರೆ ಕತೆ ಕೊನೆಯಲ್ಲಿ ಒಂದು ಪ್ರಶ್ನೆ ಕೇಳಿದೆ ನಾನು ನಿಮಗೆ. ಆ ಪ್ರಶ್ನೆಗೆ ಉತ್ತರ ಹುಡುಕಕ್ಕೋಯೆ ನಂಗೆ ಈ ಕತೆ ಸಿಕ್ಕದ್ದು. ಆದರೆ ನನ್ನ ಪ್ರಶ್ನೆಗೆ ಮಾತ್ರ ಉತ್ತರನೇ ಸಿಕ್ಕಲ್ಲ. ನಿಮ್ಗೇನಾದರೂ ಉತ್ತರ ಗೊತ್ತಿದ್ರೆ ಖಂಡಿತ ಶೇರ್ ಮಾಡ್ಕಣಿ. ಇನ್ನೇನು ಕತೆ ಶುರು ಮಾಡುವಲ್ದಾ? ನಿಮಗೆಲ್ಲ ಶನಿ ದೋಷ ಇದ್ದವರು ಅಶ್ವತ್ಥನ ಮರ ಸುತ್ತಾಕೋದು ಗೊತ್ತಿರುತ್ತೆ. ಹಾಗೆ ಬೇರೆ ಬೇರೆ ಪೂಜೆ ಅನ್ಕೊಂಡು ನಾಗರಕಲ್ಲಿಗೆಲ್ಲ ಅಶ್ವತ್ಥನ ಮರದಲ್ಲಿ ಬುಡದಲ್ಲೇ ಪೂಜೆ ಮಾಡೋದು ಕಂಡಿರ್ತೀರಿ. ಆದರೆ ಈ ಪೂಜೆ ಮಾಡೋತ್ತಿಗೆ ಅಶ್ವತ್ಥನ ಮರದ ಮುಟ್ಟಿ ನಮಸ್ಕಾರ ಮಾಡೋಕ್ಕಾಗ ಅಂತೇಳಿ ಒಂದು ಶಾಸ್ತ್ರ ಇತ್ತಂಬ್ರು. ಏನಾದ್ರು ಗೊತ್ತಿದ್ದಿತ್ತಾ? ಅದು ಎಂತಕ್ಕೆ ಅಂತೇಳಿ ಕತೆ ಹೇಳ್ತೇನೆ ನಾನೀಗ. ಈ ಕತೆ ಪದ್ಮಪುರಾಣದಲ್ಲಿ ಇತ್ತಂಬ್ರು. ಅದೆಂತ ಅಂದರೆ, ನಿಮಗೆಲ್ಲ ಸಮುದ್ರ ಮಥನದ ಕತೆ ಗೊತ್ತು. ಆ ಕತೆಲಿ ರಾಕ್ಷಸರು ಮತ್ತು ದೇವತೆಗಳು ಸೇರಿ ಸಮುದ್ರನ ಕಡಿತ್ರು. ಹಿಂಗೆ ಕಡ್ದಾಗ ಒಂದೊಂದೇ ಸುವಸ್ತುಗಳೆಲ್ಲ ಬತ್ತು. ಅದೆಂತಂದರೆ ಕಲ್ಪವೃಕ್ಷ, ಕಾಮಧೇನು, ಚಂದ್ರ, ಹಾಗೆ ಲಕ್ಷ್ಮಿ ಕೂಡ ಬತ್ಲು. ಹಿಂಗೆ ಲಕ್ಷ್ಮಿ ಬಪ್ಪತ್ತಿಗೆ ಅವಳು ಹಿಂದೆನೆ ಅವಳ ಜೊತೆಗೆ ಅಲಕ್ಷ್ಮಿ ಅಂದರೆ ದರಿದ್ರ ಲಕ್ಷ್ಮಿ ಕೂಡ ಬತ್ಲಮ್ರು. ಲಕ್ಷ್ಮಿ ಬತ್ತಾ ಇದ್ದಂಗೆ ದೇವತೆಗಳೆಲ್ಲರೂ ನಾ ಮುಂದೆ ತಾ ಮುಂದೆ ಅಂತ ಅವಳ ಮದಿ ಹಬ್ಬಕ್ಕೆ ಮುಂದೆ ಬತ್ರು. ಆದರೆ ಕೊನೆಗೆ ವಿಷ್ಣುನೇ ಅವಳನ್ನ ಮದುವೆ ಹಬ್ಬದ ಅಂತೇಳಿ ನಿರ್ಧಾರ ಆಗ್ತ. ಆದರೆ ಅಲಕ್ಷ್ಮಿನ ಮದುವೆ ಹಬ್ಬಕ್ಕೆ ಮಾತ್ರ ಯಾರೂ ಮುಂದೆ ಬರ್ತಿಲ್ಲ. ಎಂತಕ್ಕಂದ್ರೆ ಅವಳು ವಿಕಾರವಾಗಿದ್ಲಂಬ್ರು. ವಿಕಾರ ರೂಪಕ್ಕೆ ಏನೇನು ಸಾದೃಶ್ಯಗಳು ಬೇಕೋ ಅವೆಲ್ಲ ಗುಣಗಳನ್ನ ಹೊಂದ್ಕೊಂಡು ಅವಳು ತುಂಬ ಕೆಟ್ಟದಾಗಿ ಅಂದರೆ ವಿಕಾರವಾಗಿ ಕಾಣಿಸ್ತಾ ಇದ್ಲಂಬ್ರು. ಅದರಿಂದ ಯಾರೂ ಅವಳನ್ನ ಮದುವೆ ಹಬ್ಬಕ್ಕೆ ಮುಂದೆ ಬರಲ್ಲ. ಆವಾಗ ವಿಷ್ಣು ಅಲ್ಲೇ ಇದ್ದ ಉದ್ದಾಲಕ ಮುನಿ ಎಂಬ ಋಷಿನ ಕರೆದು, ನೀನು ಕರ್ಕೊಂಡು ಹೋಗಿ ಇವಳನ್ನ, ನೀನೇ ಇವಳನ್ನ ಮದಿಯಾಗು ಅಂತೇಳಿ ಹೇಳ್ದ ಅಂದ್ರು. ಆವಾಗ ಉದ್ದಾಲಕ ಮುನಿ ಎಷ್ಟಂದ್ರೂ ವಿಷ್ಣು ಮಹಾವಿಷ್ಣು ಹೇಳಿದ್ಮೇಲೆ ಪಾಲಿಸ್ಲೇಬೇಕಲ್ದ, ಅದಕ್ಕೆ ಅವಳನ್ನ ಕರ್ಕೊಂಡು ಹೋಗಿ ಮದಿಯಾದ ಅಂದ್ರು. ಮದಿ ಆದ್ಮೇಲೆ ಆಶ್ರಮಕ್ಕೆ ಕರ್ಕೊಂಡು ಹೋಯ್ಕಲ್ದ ಉದ್ದಾಲಕ ಮುನಿ ಅವಳನ್ನ ತನ್ನ ಆಶ್ರಮದ ಕಡೆ ಕರ್ಕೊಂಡು ಹೋದ ಅಂದ್ರು. ಇನ್ನೇನು ಆಶ್ರಮ ಹತ್ರ ಬತ್ತಂಬತ್ತಿಗೆ ಅವಳು, ಅಯ್ಯಯ್ಯಪ್ಪ ನಾನಂತೂ ನಿನ್ನ ಆಶ್ರಮಕ್ಕೆ ಬಪ್ಪಕ್ಕಾತಿಲ್ಲ ಅಂತೇಳಿ ಹೇಳ್ತಲಂಬ್ರು. ಎಂತಕ್ಕೆ ಅಂತ ಕೇಂದ್ರೆ, ನಾನು ಅಲಕ್ಷ್ಮಿ ಅಂದರೆ ದರಿದ್ರ ಲಕ್ಷ್ಮಿ, ನಾನು ಎಲ್ಲೆಲ್ಲಿ ವೇದಘೋಷ ನಡೀತೋ, ಎಲ್ಲಿ ಒಳ್ಳೆ ಕಾರ್ಯಗಳು ಯಜ್ಞಯಾಗಾದಿಗಳು ನಡೆಯುತ್ತೋ ಅಂಥ ಕಡೆ ಇಪ್ಪಕ್ಕಾತಿಲ್ಲ. ಹಾಗೆ ಎಲ್ಲಿ ಎಲ್ಲ ಸ ಕುಟುಂಬದವರೆಲ್ಲ ಸಂತೋಷವಾಗಿ ಜಗಳ ಮಾಡದೇ ಇರ್ತರೋ ಅಂಥ ಕಡೆ ಕೂಡ ನಾನು ಇರ್ತಿಲ್ಲ. ಹಾಗಿದ್ದಾಗ ನಿನ್ನ ಆಶ್ರಮಕ್ಕೆ ನಾನು ಹೆಂಗೆ ಬಪ್ಪಕ್ಕಾತು ಅಂತೇಳಿ ಕೇಂತ್ಲಂಬ್ರು. ಅವಾಗ ಉದ್ದಾಲಕ ಮುನಿಗೆ ಯೋಚನೆ ಹಿಡ್ಕಂತಂಬ್ರು. ಎಂತ ಮಾಡೋದಪ್ಪ ಅಂತೇಳಿ ತಲೆ ಬಿಸಿ ಮಾಡ್ಕೊಂಡು ಉದ್ದಾಲಕ ಮುನಿ ಹಂಗಾರೆ ಬಾ ಹಾಪ ಅಂಥೇಳಿ ಅವಳನ್ನ ಕರ್ಕೊಂಡೋಗಿ ಸ್ವಲ್ಪ ದೂರ ಹೋದ್ಮೇಲೆ ಅಲ್ಲೊಂದು ದೊಡ್ಡ ಅಶ್ವತ್ಥನ ಮರ ಇದ್ದಿತ್ತಂಬ್ರು. ಅದ್ರ ಕೆಳಗೆ ಕೂರಿಸಿ ಬಿಟ್ಟು, ಹಾಂ ನೀ ಇಲ್ಲೇ ಆಯ್ಕೋ, ನಾ ಬಪ್ಪು ತನಕ ಎಲ್ಲಿಗೂ ಹೋಯ್ಬೇಡ, ನಾನು ಎಲ್ಲಾರು ಹೋಯ್ ನಿಂಗೆ ಸಮಾಜ ಜಾಗ ಎಲ್ಲಿ ಸಿಕ್ಕತ್ತು ಕಂಡ್ಕೊಂಡು ಹುಡ್ಕೊಂಡು ಬತ್ತೆ, ಆಮೇಲೆ ನಿನ್ನ ಅಲ್ಲಿಗೆ ಸೇರಿಸ್ತೆ ಅಂತೇಳಿ ಹೇಳ್ದ ಅಂಬ್ರು.
ಅವಳಲ್ಲೇ ಉದ್ದಾಲಕ ಮುನಿ ಕಾಯ್ಕೊಂಡು ಕೂಕೊಂಡು ಇದ್ಲಂಬ್ರ. ಉದ್ದಾಲಕ ಮುನಿ ಹೋದವ ಎಷ್ಟು ದಿನ ಆದರೂ ವಾಪಸ್ಸೇ ಬರ್ತಿಲ್ಲಂಬ್ರ. ಅವಲ್ಲೇ ಕೂಕಂಡು ಕೂಕಂಡು ಸಾಕಾಯಿ ಹೆದರ್ಕಂಡ ಲಕ್ಷ್ಮಿ ಮರ್ಕು ಶುರು ಮಾಡ್ದಾಳಂಬ್ರ. ಇದು ವೈಕುಂಠದಲ್ಲಿದ್ದ ಲಕ್ಷ್ಮಿಗೆ ಕೇಂತಂಬ್ರ. ಎಷ್ಟಂದ್ರೂ ಅವಳ ಅಕ್ಕ, ಅವಳ ಸಹೋದರಿ ಅಲ್ದ. ಆಗ ಅವಳು ಮಹಾವಿಷ್ಣು ಹತ್ರ, ದೇವ್ರೆ ನೀವೇ ಹೋಗಿ ಹೆಂಗಾದ್ರೂ ಒಂದು ಸಮಸ್ಯೆಗೆ ಪರಿಹಾರ ತಿಳಿಸಿ, ಎಷ್ಟಂದ್ರೂ ಅವಳ ಅಕ್ಕ ನನ್ನ ಅಕ್ಕ, ಅವಳು ಬಿಡುಕಾತಿಲ್ಲಲ್ದ ಅಂತೇಳಿ ಹೇಳ್ದಳಂಬ್ರ. ಇನ್ನು ಅಲ್ಲಿಗೆ ಬಂದು ಆ ಲಕ್ಷ್ಮಿ ಹತ್ರ, ನೀನೇನು ಹೆದರ್ಕೊಂಬೇಡ, ಮರಕ್ಬೇಡ, ನಿನ್ ಮೇಲೆ ನೀ ಎಲ್ಲಿಗೂ ಹೋಗ್ಬದ್ ಬೇಡ, ಇಲ್ಲೇ ಆಯ್ಕೋ, ಈ ಅಶ್ವತ್ಥನ ಮರದಲ್ಲೇ ಆಯ್ಕೋ, ಇದೇ ನಿನ್ನ ಜಾಗ, ಇಲ್ಲಿ ಅಶ್ವತ್ಥನ ಮರ ಸುತ್ತಾಕೋರು ನಿನ್ನನ್ನು ಸುತ್ತಾಕ್ಲಿ ಅಂತೇಳಿ ಹೇಳ್ದಂಬ್ರ. ಹಾಗೆ ಲಕ್ಷ್ಮಿ ಪ್ರತಿ ವಾರ ನಿನ್ ಕಣ್ಕಂಡು ಮಾತಾಡ್ಸ್ಕೊಂಡು ಹೋತ್ಲು, ನೀ ಏನು ಹೆದರ್ಕೊಂಬದ್ ಬೇಡ ಅಂಥೇಳಿ ಹೇಳಿ ವರ ಕೊಟ್ಟಂಬ್ರ. ಅವತ್ತಿಂದ ಲಕ್ಷ್ಮಿ ಅಲ್ಲ ಅಶ್ವತ್ಥನ ಮರ ಸುತ್ತಾಕೋರು ಅಶ್ವತ್ಥನ ಕಟ್ಟೆ ಮುಟ್ಟಿ, ಅಶ್ವತ್ಥನ ಮರ ಮುಟ್ಟಿ ಪೂಜೆ ನಮಸ್ಕಾರ ಮಾಡೋಕ್ಕಾಗ ಅಂಥೇಳಿ ಒಂದು ಶಾಸ್ತ್ರ ಬಂತಂಬ್ರ. ಎಂತಕ್ಕಂದ್ರೆ ಆ ಮರದಲ್ಲಿ ಆ ಲಕ್ಷ್ಮಿ ಕೂತಿರ್ತಲು, ದರಿದ್ರ ಲಕ್ಷ್ಮಿ ಕೂತಿರ್ತಲು. ಇವು ನಾವೀಗ ಏನಾದ್ರು ಮುಟ್ಟಿ ಪೂಜೆ ಮಾಡಿದ್ರೆ ಅವಳು ನಮ್ಮ ಜೊತೆಗೆ ಬಂದ್ಬಿಡ್ತ್ಲು ಅಂತೇಳಿ ನಂಬಿಕೆ. ಶನಿವಾರ ಮಾತ್ರ ಅದನ್ನು ಮುಟ್ಲಕ್ಕೆ ಅಂತಕ್ಕಂದ್ರೆ ಅವತ್ತಲ್ಲಿ ಲಕ್ಷ್ಮಿ ಬಂದಿರ್ತಲು. ಲಕ್ಷ್ಮಿ ಅಶ್ವತ್ಥನ ಕಟ್ಟೆಲಿ ಇದ್ದಕ್ಕೆ ಶನಿವಾರ ಮಾತ್ರ ಅಶ್ವತ್ಥನ ಕಟ್ಟೆನ ಪೂಜೆ ಮಾಡುತ್ತೆ, ಮುಟ್ಟಿ ಪೂಜೆ ಮಾಡಿದ್ರೆ ಒಳ್ಳೇದು ಅಂತೇಳಿ ಒಂದು ನಂಬಿಕೆ ಇತ್ತಂಬ್ರ. ಈಗ ಕಡೆಯಲ್ಲಿ ನಿಮಗೆಲ್ಲ ನಂದೊಂದು ಪ್ರಶ್ನೆ, ಅದೆಂತ ಅಂದರೆ ನಂಬದಿಗೆ ನೀವೆಲ್ಲ ಕಂಡಿರ್ತೀರಿ, ಕೆಲವರು ಅಶ್ವತ್ಥನ ಗಿಡ ನೆಟ್ಟು ಬೆಳೆಸಿ ಆಮೇಲೆ ಅದಕ್ಕೆ ಉಪನಯನ ಮಾಡ್ತರು, ಮದಿ ಮಾಡ್ತರು, ಆಮೇಲೆ ಪೂಜೆ ಮಾಡ್ತಾ ಹೋದ್ರು. ಅದೆಂತಕ್ಕೆ ಅಂದರೆ ಅಶ್ವತ್ಥನ ಗಿಡಕ್ಕೆ ಉಪನಯನ ಮತ್ತು ಮದಿ ಮಾಡೋ ಶಾಸ್ತ್ರ ಎಂತಕ್ಕೆ ಮಾಡ್ತರು ಅಂತೇಳಿ ನಿಮ್ಗೇನಾದ್ರು ಈ ಪ್ರಶ್ನೆಗೆ ಉತ್ತರ ಸಿಕ್ಕರೆ ಖಂಡಿತ ಶೇರ್ ಮಾಡ್ಕೊಳ್ಳಿ. ಉತ್ತರಕ್ಕೋಸ್ಕರ ಕಾಯ್ತಾ ಇರ್ತೆ. ಮುಗಿಸ್ವಲ್ದ, ನಮಸ್ಕಾರ.